Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಪೂಜೆ ಸಮಾರಂಭ ಮಾಡಿದಾಗ ಉಳಿದಿರುತ್ತಲ್ಲ ವಿಳೆದೆಲೆ, ಅದರಿಂದ ಒಂದು ಮುಖವಾಸನ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಫಸ್ಟು ವೀಳ್ಯದೆಲೆಲ್ಲ ಚೆನ್ನಾಗಿ ತೊಳ್ಕೊಂಡು ಈ ಥರ ಆರಿಡಬೇಕು ನೋಡ್ರಿ. ಇದನ್ನ ಮನೇಲಿ ಫಂಕ್ಷನ್ ಅದೆಲ್ಲ ಮಾಡಿರ್ತೀವಲ್ಲ, ಆವಾಗ ಈ ಥರ ವೀಳ್ಯದೆಲೆಗಳು ಎಲ್ಲ ಉಳಿದಿರ್ತದೆ. ಅದನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ಒಂದು ಮುಖವಾಸನ್ನ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಚೆರ್ರಿ ಹಣ್ಣು, tooti fruitee, ಇದು ಜೀರಿಗೆ pepperment, ಇದು ಅಡಿಕೆ ಪುಡಿ. ಇದು ಅಡಿಕೆ ಪುಡಿನ ನಾನು ಇದು ಅಂಗಡಿಯಿಂದ ತೊಗೊಂಬಂದಿರೋದು. ಇದು ನಾವು ಬೇಕು ಅಂತಂದರೆ ಮನೆಯಲ್ಲೇ ಈ ಥರ ಅಡಿಕೆ ಪುಡಿನ ನಾವು ಮಾಡ್ಕೋಬೋದು. ಈ ಅಡಿಕೆ ಪುಡಿ ಮಾಡೋದನ್ನ ನಾನು ರೆಸಿಪಿನ ಆಗಲೇ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಅದನ್ನ ನೋಡಿ. Bade sompu, ಇದು ಪಾನಿಗೆ ಹಾಕೋಂಥ Khajoor, ಇದು ಕತ್ತ, ಸುಣ್ಣ, ಇದು ಚಟ್ನಿ, ಕೇಸರ್ ಮಿಶ್ರಿತ ಚಟ್ನಿ, ಇದು pan masala, ಇದು ನಾವೇ ಮನೆಯಲ್ಲಿ ಮಾಡಿದಂಥ ಬೆಲ್ಲದಿಂದ ಮಾಡಿದಂಥ gulkand. ಇದು ಈ ವಿಳೆದೆಲೆ ಎಲ್ಲ ಆವಾಗಲೇ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಚೆನ್ನಾಗಿ ಒರೆಸ್ಕೋಬೇಕು. ನೀರಿಲ್ಲಾರ್ದಂಗೆ ಒರೆಸ್ಕೊಂಡು ನೀಟಾಗಿ ಮಾಡ್ಕೋಬೇಕು ಇದನ್ನು. ಆಮೇಲೆ ಒಂದು ಕತ್ತರಿ ತೊಗೊಂಡು ಈ ತುಂಬೆಲ್ಲ ಈ ಥರ ಕಟ್ ಮಾಡಬೇಕು. ಕೆಳಗಡೆ ಮತ್ತು ಕೆಳಗಿನ ತುಂಬನ್ನು ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲವನ್ನು ಕಟ್ ಮಾಡಿ ಇಟ್ಕೋಬೇಕು. ಈ ಥರ ವಿಳೆದೆಲೆ ಏನನ್ನ ಕಪ್ಪಾಗಿತ್ತು ಅಂತಂದರೆ ಆ ಕಪ್ಪಾಗಿರೋ ಭಾಗನೂ ಎಲ್ಲದನ್ನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ಇದನ್ನು. ಈಗ ಈ ವಿಳೆದೆಲೆ ಎಲ್ಲ ತುದಿ ಮತ್ತು ಎಲ್ಲ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಈಗ ಇವನ್ನ ಒಂದಕ್ಕೊಂದು ಈ ಥರ ಎಲ್ಲವನ್ನು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಆಮೇಲೆ ಒಂದು ಕತ್ತರಿ ತೊಗೊಂಡು ಈ ಥರ ಕಟ್ ಮಾಡ್ಕೋಬೇಕು. ಉದ್ದು ಕಟ್ ಮಾಡಿಕೊಂಡು ನಮಗೆ ಸಣ್ಣಗೆ ಎಷ್ಟು ಬೇಕು ಸಣ್ಣಗೆ ಅದು ನೋಡಿಕೊಂಡು ಆ ಥರ ಕಟ್ ಮಾಡಿ ಎಲ್ಲ ಎಲೆಗಳನ್ನ ಕಟ್ ಮಾಡಿ ಇಟ್ಕೋಬೇಕು ನೋಡಿ. ಈಗ ನಾವು ಒಂದು ಬೌಲ್ ತೊಗೋಬೇಕು. ಯಾವುದರಲ್ಲಿ ನಾವು ಕಲಿಸ್ಬೇಕಲ್ಲ ಮಸಾಲೆ ಅದೆಲ್ಲ, ಅದರಲ್ಲಿ ಒಂದು ಬೌಲ್ನಲ್ಲಿ ಒಂದು ಸುಣ್ಣ, ಒಂದು ಚಮಚದಷ್ಟು ಸುಣ್ಣ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಕೈಯಾಡಬೇಕು. ಅದೆಲ್ಲ ಸುಣ್ಣ ನೀರು ಎಲ್ಲ ಹೊಂದ್ಕೋಬೇಕು, ಆ ಥರ ಕೈಯಾಡಬೇಕು ನೋಡಿ ಅದನ್ನು. ಈಗ ನಾವು ಈ ಸುಣ್ಣನೆಲ್ಲ ಚೆನ್ನಾಗಿ ಕಲಸಿದ್ವಲ್ಲ, ಈಗ ನಾವು ಕತ್ತ ಅಂತ ಹೇಳಿದ್ನಲ್ಲ, ಆ ಕತ್ತನ ಒಂದು ಸ್ವಲ್ಪ ತೊಗೋಬೇಕು ನೋಡಿ. ನಮಗೆ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ಕತ್ತನ ತೊಗೊಂಡು ಅದಕ್ಕೂ ಇದಕ್ಕೂ ಅಷ್ಟೇ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲದೂ ಹೊಂದ್ಕೋಬೇಕು, ಆ ಥರ ಕಲಿಸ್ಕೋಬೇಕು ನೋಡಿ. ಈಗ ಇದು ಸುಣ್ಣ ಮತ್ತು ಕತ್ತ ಎಲ್ಲ ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ. ಈಗ ಇವೆರಡು ಕಲಸಿ ರೆಡಿ ಇಟ್ಕೊಂಡಿದ್ದೀವಲ್ಲ, ಈಗ ಇದಕ್ಕೆ ಒಂದೊಂದಾಗಿ ಮಸಾಲೆ, ಅಡಿಕೆ ಮಸಾಲೆಗಳನ್ನೆಲ್ಲ ಹಾಕಬೇಕು. ಈಗ ಅಡಿಕೆನ ಹಾಕ್ತಾಯಿದ್ದೀನಿ ನೋಡಿ ನಾನು.
ಆಮೇಲೆ Bade sompu, ಜೀರಿಗೆ pepperment, ಇದು ಖಜೂರ್ ಅಂತ ಹೇಳಿದ್ನಲ್ಲ ಪಾನಿಗೆ ಹಾಕೋಂಥದ್ದು. ಇದನ್ನು ಸ್ವಲ್ಪ ಹಾಕಿ, ಇದರಲ್ಲೆಲ್ಲ ಮಸಾಲೆ ಅದೆಲ್ಲ ಜಾಸ್ತಿ ಇರ್ತದೆ, ಅದಕ್ಕೋಸ್ಕರನೇ ಸ್ವಲ್ಪನೇ ಹಾಕ್ಕೊಳ್ಳಿ ಇದನ್ನು. ಈಗ ಇದಕ್ಕೆ ಈ ಟೂಟಿ ಫ್ರೂಟಿನ ಹಾಕ್ಕೋಬೇಕು. ಈ tooti fruitee ಇದೆಯಲ್ಲ, ಇದು ಜಾಸ್ತಿನೂ ಹಾಕೋಬೋದು, ನಿಮ್ಗೆ ಜಾಸ್ತಿ ಬೇಕು ಅಂದರೆ ಹಾಕೋಬೋದು. ಈಗ ಇದಕ್ಕೆ ಚಟ್ನಿ ಇದನ್ನು ಅಷ್ಟೇ ಸ್ವಲ್ಪ ಹಾಕ್ಕೊಳ್ಳಿ. ಇದು ಸ್ವಲ್ಪ ಮಸಾಲೆದೆಲ್ಲ ಜಾಸ್ತಿ ಇರ್ತದೆ, ಅದಕ್ಕೋಸ್ಕರನೇ ಸ್ವಲ್ಪನೇ ಹಾಕ್ಕೋಬೇಕು ಇದನ್ನು. ಈಗ ಇದಕ್ಕೆ ನಾವು ಮನೆಯಲ್ಲಿ ಮಾಡಿದಂಥ ಗುಲ್ಕನ್ನ ಹಾಕಿದ್ದೀನಿ ನೋಡಿ ಇದನ್ನು. ಈಗ ಇದಕ್ಕೆ ಪಾನಿಗೆ ಹಾಕೋಂಥ ಮಸಾಲಾನು ಹಾಕ್ತಾಯಿದ್ದೀವಿ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಎಲ್ಲದೂ ಜಾಸ್ತಿ ಹಾಕಬೇಡಿ. ಈಗ ನಾವು ಇದಕ್ಕೆ ಕಟ್ ಮಾಡಿದಂಥ ವೀಳ್ಯದೆಲೆನ ಹಾಕ್ಕೋಬೇಕು ನೋಡಿ. ಇದನ್ನು ಹಾಕಿ ಚೆನ್ನಾಗಿ ಕೈ ಆಡ್ಕೋಬೇಕು. ಇದನ್ನು ಎಲ್ಲವೂ ಹೊಂದ್ಕೋಬೇಕು, ಆ ರೀತಿ ಕೈ ಆಡ್ಕೊಳ್ಳಿಲ್ಲ, ನೀಟಾಗಿ ಕೈ ಆಡ್ಕೊಂಡು ಇಟ್ಕೋಬೇಕು. ಇದನ್ನು ನಾವು ಮಾಡ್ತಾಯಿದ್ದೀವಲ್ಲ mukhwas ಅಂತಂದು ಹೇಳಿ, ಇದು ನಾವು ಒಂದು ಫ್ರಿಜ್ನಲ್ಲಿ 6 ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಹೊರಗಡೆ ಇಟ್ಕೊಂಡ್ರೆ ಸ್ವಲ್ಪ ದಿವಸ ಮಾತ್ರ ಇರುತ್ತೆ ಇದು. ಈಗಿದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ ತಿನ್ಲಿಕ್ಕೆ. ಊಟ ಆದಮೇಲೆ ತಿನ್ಲಿಕ್ಕೆ ಎಷ್ಟು ಟೇಸ್ಟಾಗಿರ್ತದೆ ಅಂದರೆ ಭಾರಿ ಟೇಸ್ಟ್ ಇರ್ತದೆ. ಒಂದು ಸಲ ಟ್ರೈ ಮಾಡಿ. ಈಗ ನಾವು ಇದಕ್ಕೆ ಇದು ಟೂಟಿ ಫ್ರೂಟಿನ, ಇದು ಚೆರ್ರಿ ಹಣ್ಣು ಇತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಒಂದೊಂದೇ ಹಾಕ್ಬೋದು. ಇದು ಬೇಕು ಅಂತಂದರೆ ನೀವು ಜಾಸ್ತಿನೂ ಹಾಕೋಬೋದು. ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡ್ಕೊಂಡ್ಬಿಡಿ. ಈಗ ಇದು ಈ ಥರ ಹೊಂದ್ಕೋಬೇಕು, ಆ ಥರ ಕೈ ಆಡ್ಕೊಂಬಿಡಿ. ನಾನು ಇದಕ್ಕೆ ವೀಳ್ಯದೆಲೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ವೀಳ್ಯದೆಲೆನ ಇಷ್ಟಪಡ್ತಾರೆ, ಅದಕ್ಕೋಸ್ಕರನ ನಾನು ವೀಳ್ಯದೆಲೆ ಜಾಸ್ತಿ ಹಾಕಿದ್ದೀನಿ. ಬೇಕು ಅಂತಂದರೆ ನೀವು ಕಮ್ಮಿನೂ ಹಾಕೋಬೋದು ನೀವು. ಈಗ ಇದು mukhwas ರೆಡಿಯಾಗಿದೆ ನೋಡಿ. ಇದನ್ನು 6 ತಿಂಗಳ ತನಕ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.